ನಿಮ್ಮ ಪ್ರೀತಿಯ kala Anil ಕಿಚನ್ ಕ್ವೀನ್. ಇವತ್ತು ನಾನು ಈರುಳ್ಳಿ ಚಟ್ನಿಗೆ 4 ಈರುಳ್ಳಿ, ಕರಿಬೇವು ಮತ್ತು ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಅರಿಶಿಣ, ಜೀರಿಗೆ, ಹುಣಸೆಹಣ್ಣು, ಒಣಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ, ಉಪ್ಪು. ನೆಕ್ಸ್ಟ್ ಸ್ಟವ್ ಅಂಟಿಸಿದ್ದೀನಿ, ಬಾಣಲೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿದ್ದೀನಿ. ಅದು ಆಯಿಲ್ ಬಿಸಿ ಆದಮೇಲೆ ನಾನು ಸಾಸಿವೆ ಹಾಕ್ಕೊಳ್ತೀನಿ. ಓಕೆ, ಸಾಸಿವೆ ಹಾಕ್ಕೊಂಡ್ಮೇಲೆ ಸಾಸಿವೆ ಸಿಡಿಯುತ್ತೆ. ನೆಕ್ಸ್ಟ್ ನಾನು ಕರಿಬೇವು ಹಾಕ್ತೀನಿ. ಕರಿಬೇವು ನಂತರ ಕಡಲೆಬೇಳೆ ಉದ್ದಿನಬೇಳೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನು ಹಾಕ್ತೀನಿ. ನೆಕ್ಸ್ಟು ಸ್ವಲ್ಪ ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೆ 1 ಇಂಚಷ್ಟು, ಅದನ್ನು ಹಾಕ್ತೀನಿ. ನೆಕ್ಸ್ಟು ಒಣಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾನು ಹುಣಸೆಹಣ್ಣು ಸ್ವಲ್ಪ ಒಂದಿಷ್ಟು ಹುಣಸೆಹಣ್ಣು ನೋಡಿದ್ರಲ್ಲ, 4 ಜನಕ್ಕೆ ಚಟ್ನಿ ಆಗುತ್ತೆ ಇದು. ಹುಣಸೆಹಣ್ಣು ಮತ್ತು ಕೊತ್ತಂಬರಿ ಸ್ವಲ್ಪ ಹಾಕ್ಬಿಟ್ಟು ನೆಕ್ಸ್ಟ್ ನಾನು 4 ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ವ, ಅದನ್ನು ಎತ್ತಿ ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಒಂಚೂರು ಕೊತ್ತಂಬರಿ ಹಾಕಿ ಸರಿಯಾಗಿ ನಾನು ಫ್ರೈ ಮಾಡ್ಕೊಳ್ತೀನಿ. 2 ಮಿನಿಟ್ಸ್ ನಾನು ಕಂಟಿನ್ಯೂಸ್ ಫ್ರೈ ಮಾಡ್ತೀನಿ, ಸ್ವಲ್ಪ ಮೆತ್ತಗಾಗೋವರೆಗೂ. ಓಕೆ, ಒಂಚೂರು ಮೆತ್ತಗಾದ ಮೇಲೆ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೈಡಲ್ಲಿ ಇಟ್ಟಿದ್ದೆ ಅಲ್ಲ, ಆ ಉಪ್ಪನ್ನು ಹಾಕಿ ನೆಕ್ಸ್ಟ್ ಮತ್ತೆ 2 ಮಿನಿಟ್ಸ್ ನಾನು ಫ್ರೈ ಮಾಡ್ತೀನಿ. ಅದು ಫ್ರೈ ಮಾಡಿದ್ಮೇಲೆ ಚೆನ್ನಾಗಿ ಬಾಡುತ್ತೆ. ಬಾಡಿದ ಮೇಲೆ ಕೊನೆಯಲ್ಲಿ ನಾವು ಅರಿಶಿನ ಇಟ್ಕೊಂಡಿದ್ವಲ್ಲ, ಆ ಚಿಟಿಕೆ ಅರಿಶಿನವನ್ನು ಹಾಕಿಬಿಟ್ಟು ಚೆನ್ನಾಗಿ ಕಲಿಸ್ಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ಸ್ಟವ್ ಆಫ್ ಮಾಡಿಬಿಟ್ಟು ಇಟ್ಬಿಡಬೇಕು. ಓಕೆ, ಸ್ಟವ್ ಆಫ್ ಮಾಡಿಬಿಟ್ಮೇಲೆ ಸ್ವಲ್ಪ ಅದು ಮೆತ್ತಗಾಗಿ ಅರಿಶಿನ ಎಲ್ಲ ಸ್ವಲ್ಪ ಅದರಲ್ಲಿ ಮಿಕ್ಸ್ ಆಗುತ್ತಲ್ವ, ಮೆಲ್ಟ್ ಆಗುತ್ತೆ. ನೆಕ್ಸ್ಟು ನಾವು ಓಪನ್ ಮಾಡಿ ಅದು ತಣ್ಣಗಾಗಿರುತ್ತೆ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡ್ರೆ ಈರುಳ್ಳಿ ಚಟ್ನಿ ರೆಡಿ ಆಗುತ್ತೆ. ಅನ್ನಕ್ಕಂತೂ ಸೂಪರಾಗಿರುತ್ತೆ. ನಾನಿವತ್ತು ಅನ್ನನೇ ಮಾಡಿದ್ದೀನಿ ಚಟ್ನಿಗೆ, ಕುಂಬಳಕಾಯಿ ಪಲ್ಯ ಮಾಡಿದ್ದೀನಿ. ನನಗಂತೂ ತುಂಬ ಅದ್ಭುತವಾಗಿತ್ತು ಸ್ನೇಹಿತರೆ. ನೀವು ಒಂದು ಸತಿ ಮಾಡ್ಕೊಳ್ಳಿ, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ಕೊಳ್ಳಿ, ಟೇಸ್ಟ್ ಮಾಡ್ಕೊಳ್ಳಿ. Thank you, bye, see you.